ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮಾಯಣದಲ್ಲಿ ಭಗವಾನ್ ಶ್ರೀರಾಮನ ಎದುರಾಳಿ ಶತ್ರು ಅಂದ್ರೆ ರಾವಣ ಅಲ್ವಾ? ಸೀತೆಯ ಅಪಹರಣ ಮಾಡಿ ರಾಮನನ್ನ ಸಂಕಷ್ಟ ಸಂಕಟಕ್ಕೆ ಸಿಲುಕಿಸಿ ವನವಾಸದಲ್ಲೂ ನೆಮ್ಮದಿ ಕಿತ್ಕೊಂಡ. ಇದರಿಂದ ಇಬ್ಬರ ನಡುವೆ ಘೋರ ಯುದ್ಧವಾಯಿತು. ಅಸಂಖ್ಯಾತ ಜನರು ಸಾವನ್ನಪ್ಪಿದ್ರು. ಲಂಕೆ ನಾಶವಾಯಿತು. ಕೊನೆಗೂ ರಾವಣನು ತನ್ನ ಅಪಾರ ಬಂಧುಗಳನ್ನ ಕಳೆದುಕೊಂಡು ತಾನು ಅಸುನೀಗಿದ. ಒಂದು ವೇಳೆ ರಾವಣ ಸೀತೆ ಮೇಲೆ ಆಸೆ ಪಡೆದೆ ಲಂಕೆಯನ್ನ ಆಡಳಿತ ಮಾಡಿಕೊಂಡು ಇದ್ದಿದ್ದರೆ ಬಹುಶಃ ಆತನಂತ ಒಳ್ಳೆ ರಾಜ ಇರ್ತಾ ಇರ್ಲಿಲ್ವೇನೋ. ಆದರೆ ಅಗ್ನಿಯಂತ ಸೀತೆಯನ್ನ ಅಪಹರಿಸಿ ತನ್ನ ಸಾವನ್ನ ತಾನೇ ತಂದುಕೊಂಡ. ಇತಿಹಾಸದಲ್ಲಿ ರಾವಣ ಅಂದ್ರೆ ಸ್ತ್ರೀ ಪೀಡಕ ಅನ್ನೋ ಕೆಟ್ಟ ಹೆಸರನ್ನ ಹೊತ್ಕೊಂಡ. ರಾವಣ ಕೆಲ ವಿಚಾರದಲ್ಲಿ ದುಷ್ಟ, ದುರಹಂಕಾರಿ, ರಾಕ್ಷಸ ಅಂತಾನೆ ಹೇಳಲಾಗತ್ತೆ. ಆದರೆ ಒಂದು ಅಚ್ಚರಿ ವಿಷಯ ಅಂದ್ರೆ ಏನ್ ಗೊತ್ತಾ? ಅನೇಕ ದುಷ್ಟತನವನ್ನ ಮೈಗೂಡಿಸಿಕೊಂಡಿದ್ದ ರಾವಣನಲ್ಲಿ ಪ್ರತಿಯೊಬ್ಬ ಮನುಷ್ಯನು ಹೊಂದಿರಬೇಕಾದ ಕೆಲವು ಉತ್ತಮ ಗುಣಗಳು ಇದ್ವಂತೆ. ಇನ್ನು ಆತನಿಗೆ ಅನೇಕ ಕನಸುಗಳು ಇದ್ವಂತೆ. ಆದರೆ ಅದ್ಯಾವುದೂ ಕೂಡ ಆತ ಈಡೇರಿಸ್ಕೊಳ್ಳೋಕೆ ಆಗ್ಲೇ ಇಲ್ಲ. ಅವುಗಳು ಈಡೇರೋ ಮೊದಲೇ ಸಾವನ್ನಪ್ಪಿದ್ದ. ಅಷ್ಟಕ್ಕೂ ಆ ಆಸೆಗಳು ಯಾವುದು ಗೊತ್ತಾ? ರಾವಣನಿಗೆ ಇದ್ದದ್ದು ಅಂತಿಂಥ ಕನಸಲ್ಲ, ಅದು ಊಹೆಗೂ ನಿಲುಕದ್ದು. ಸ್ವರ್ಗಕ್ಕೆ ಏಣಿ ಹಾಕಲು ಹೊರಟಿದ್ದ. ಅದನ್ನ ಕೇಳಿದ್ರೆ ರಾವಣನಲ್ಲಿ ಇಂಥ ಕನಸುಗಳು ಇದ್ವಾ ಅಂತ ಅಚ್ಚರಿ ಆಗುತ್ತವೆ. ನೋಡಿ, ಸ್ವರ್ಗದ ಬಗ್ಗೆ ಎಲ್ಲರೂ ಕೇಳಿದ್ದಾರೆ, ಮಾತನಾಡ್ತಾರೆ. ಆದ್ರೆ ಅದು ನಿಜಕ್ಕೂ ಹೇಗಿದೆ ಅಂತ ಹೋಗಿ ಬಂದು ಹೇಳಿದವರು ಯಾರೂ ಇಲ್ಲ. ಆದ್ರೆ ಇದೇ ರಾವಣ ಸ್ವರ್ಗಕ್ಕೆ ಮೆಟ್ಟಿಲು ನಿರ್ಮಿಸೋಕೆ ಮುಂದಾಗಿದ್ನಂತೆ. ನೋಡಿ, ಈತನ ಯೋಚನೆ ಹೇಗಿರಬಹುದು ಅಂತ. ಇನ್ನು ಸ್ವರ್ಗಕ್ಕೆ ಮೆಟ್ಟಿಲು ನಿರ್ಮಿಸೋ ಕನಸು ಕಂಡಿದ್ದು ಆತನಿಗೆ ಒಬ್ಬನಿಗೋಸ್ಕರವಲ್ಲ, ಬದಲಿಗೆ ಎಲ್ಲರೂ ತಾನು ನಿರ್ಮಿಸಿದ ಮೆಟ್ಟಿಲನ್ನ ಹತ್ತುಕೊಂಡು ಸ್ವರ್ಗಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇತ್ತಂತೆ. ಮತ್ತೊಂದು ಮಾಹಿತಿಯ ಪ್ರಕಾರ ರಾವಣ ಸ್ವರ್ಗವನ್ನೇ ಆಳೋ ಆಸೆ ಕಂಡಿದ್ನಂತೆ. ಇದರಿಂದ ಸ್ವರ್ಗಕ್ಕೆ ಮೆಟ್ಟಿಲು ನಿರ್ಮಿಸೋಕೆ ಮುಂದಾಗಿದ್ನಂತೆ. ಆದರೆ ಸೀತೆಯ ಅಪಹರಣ, ಯುದ್ಧ ಇದರಿಂದ ಆ ಕನಸು ಈಡೇರೋ ಮೊದಲೇ ಸಾವನ್ನಪ್ಪಿದ. ಇನ್ನು ರಾವಣ ಹೇಳಿ ಕೇಳಿ ಅಸುರ ವಂಶದವನು. ಈ ಅಸುರ ವಂಶದವರು ಮಾಂಸ ಸೇವಿಸೋದು ಹಾಗೆ ಮದ್ಯ ಕುಡಿಯೋದು ಸಾಮಾನ್ಯವಾಗಿತ್ತು. ಅದರಲ್ಲೂ ದ್ರಾಕ್ಷರಸ ಇವರಿಗೆ ಅಚ್ಚುಮೆಚ್ಚಾಗಿತ್ತು. ಆದರೆ ಇಲ್ಲೊಂದು ಸಮಸ್ಯೆ ಇತ್ತು. ಅದೇನಪ್ಪಾ ಅಂದ್ರೆ, ಈತನ ಕುಲಬಾಂಧವರು ಮದ್ಯ ಸೇವಿಸುವಾಗ ಅದರ ವಾಸನೆ ತಡೆಯಲಾರದೆ ಮೂಗು ಮುಚ್ಚಿಕೊಂಡು ಕುಡಿತಾ ಇದ್ರು. ಇದನ್ನ ಗಮನಿಸಿದ ರಾವಣನಿಗೆ ಒಂದು ಆಲೋಚನೆ ಬಂತು.
ಅದೇನಂದ್ರೆ ವಾಸನೆ ಇಲ್ಲದ ಮದ್ಯ ತಯಾರು ಮಾಡಿದ್ರೆ ಹೇಗೆ ಅನ್ನೋದು. ನೋಡಿ, ಇದು ನಿಜಕ್ಕೂ ಅದೆಂಥ ಆಲೋಚನೆ ಅಲ್ವಾ? ವಾಸನೆಯೇ ಇಲ್ಲ ಮದ್ಯ ಅಂದ್ರೆ ಅದನ್ನ ನಂಬೋಕ್ಕೂ ಸಾಧ್ಯನ? ಆದರೆ ಅಂಥ ಮದ್ಯ ತಯಾರು ಮಾಡಬೇಕು ಅನ್ನೋದು ರಾವಣನ ಮತ್ತೊಂದು ಕನಸಾಗಿತ್ತು. ಆದರೆ ವಿಪರ್ಯಾಸ ನೋಡಿ, ಈತನ ಈ ಕನಸು ಕೂಡ ಈಡೇರಲಿಲ್ಲ. ಇನ್ನು ಸಮುದ್ರದ ನೀರು ಹೇಗಿರುತ್ತೆ ಹೇಳಿ? ಉಪ್ಪು ತಾನೆ. ಆದರೆ ರಾವಣನ ಕನಸು ಏನಾಗಿತ್ತು ಅಂದರೆ ಸಮುದ್ರದ ಉಪ್ಪು ನೀರನ್ನು ಕೂಡ ಸಿಹಿ ಮಾಡೋದು. ಇದು ಎಲ್ಲಾದರೂ ಉಂಟಾ? ಇದು ಪ್ರಕೃತಿಗೆ ವಿರುದ್ಧ ಅಲ್ವಾ? ಆದರೆ ರಾವಣನಿಗೆ ಮಾತ್ರ ಅದೊಂದು ಛಲ ಇತ್ತಂತೆ. ಹೇಗಾದರೂ ಸರಿ ಸಮುದ್ರಗಳ ಉಪ್ಪು ನೀರನ್ನ ಸಿಹಿ ನೀರನ್ನಾಗಿ ಪರಿವರ್ತಿಸಬೇಕು ಅನ್ನೋದು. ಇದಕ್ಕೆ ಕಾರಣ ಅಂದರೆ ತನ್ನ ಸಾಮ್ರಾಜ್ಯದಲ್ಲಿ ಅನೇಕ ಸಮುದ್ರಗಳು ಇದ್ರೂ ಅವುಗಳಿಂದ ಜನರಿಗೆ ಯಾವುದೇ ಉಪಯೋಗ ಇರಲಿಲ್ಲ. ಇದರಿಂದ ರಾಜ್ಯದ ಜನರು ನಿತ್ಯ ಬವಣೆ ಪಡ್ತಾ ಇದ್ರು. ಹಾಗಾಗಿ ರಾವಣ ಪ್ರಕೃತಿ ವಿರುದ್ಧವೇ ಸಮುದ್ರದ ನೀರನ್ನ ಸಿಹಿ ನೀರಾಗಿ ಪರಿವರ್ತಿಸಲು ಮುಂದಾಗಿದ್ದ. ಇನ್ನೂ ಸ್ವಲ್ಪ ದಿನ ರಾವಣ ಬದುಕಿದ್ದಿದ್ರೆ ಈ ಕನಸನ್ನ ಅದು ಹೇಗೆ ಈಡೇರಿಸ್ಕೊಳ್ತಾ ಇದ್ನೋ ಏನೋ. ಆದರೆ ತಾನೇ ಮಾಡಿಕೊಂಡ ಕರ್ಮಗಳು ರಾವಣನ್ನ ಬಿಡಲಿಲ್ಲ. ಅಲ್ಲಿಗೆ ಈ ಆಸೆ ಕೂಡ ಈಡೇರಲಿಲ್ಲ. ಮತ್ತೊಂದು ಕನಸು ಯಾವುದು ಗೊತ್ತಾ? ಚಿನ್ನದ ವಿಚಾರಕ್ಕೆ ಸಂಬಂಧಿಸಿದ್ದು. ಚಿನ್ನದ ವಿಚಾರ ಅಂದ್ರೆ ರಾವಣನಿಗೆ ಮೈತುಂಬ ಚಿನ್ನ ಧರಿಸೋ ಆಸೆ ಇರಲಿಲ್ಲ. ಮತ್ತೇನಪ್ಪ ಅಂತೀರಾ? ಈ ಚಿನ್ನಕ್ಕೆ ಬಣ್ಣವಿದೆ, ಆದರೆ ಸುವಾಸನೆ ಇಲ್ಲ. ಆದರೆ ರಾವಣನಿಗೆ ಒಂದು ಕಲ್ಪನೆ ಇತ್ತು. ಅದೇನು ಅಂದ್ರೆ ಚಿನ್ನಕ್ಕೆ ಸುವಾಸನೆ ಇದ್ರೆ ಹೇಗಿರುತ್ತೆ ಅಂತ. ಇದಕ್ಕಾಗಿ ಚಿನ್ನಕ್ಕೆ ಸುವಾಸನೆ ತರಲು ಕನಸು ಕಂಡಿದ್ದಂತೆ. ಇದಕ್ಕಾಗಿ ಅನೇಕ ಅನ್ವೇಷಣೆಗಳನ್ನು ಋಷಿಮುನಿಗಳಿಂದ ಮಾಡಿಸಿದ್ದಂತೆ. ಅಷ್ಟಕ್ಕೂ ರಾವಣ ಚಿನ್ನಕ್ಕೆ ಯಾಕೆ ಸುವಾಸನೆ ಬೇಕು ಅಂದ್ಕೊಂಡಿದ್ದ ಗೊತ್ತಾ? ಈತ ಸ್ವತಃ ಆಭರಣ ಪ್ರಿಯ. ಚಿನ್ನಕ್ಕೆ ಸುವಾಸನೆ ಬಂದ್ರೆ ತಾನು ಧರಿಸೋ ಚಿನ್ನದಿಂದ ಸುತ್ತಮುತ್ತ ಸುವಾಸನೆ ಬರಲಿ ಅಂತ ಇಂಥದ್ದೊಂದು ಯೋಚನೆ ಮಾಡಿದ್ನಂತೆ. ಆದರೆ ಅದು ಕೂಡ ಕೈಗೂಡ್ಲಿಲ್ಲ. ಇದರ ಜೊತೆ ಇದೇ ರಾವಣ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಡೋಕ್ಕೂ ತಯಾರಾಗಿದ್ದ. ಅದೇನು ಅಂದ್ರೆ ವರ್ಣಭೇದ ಅನ್ನೋ ಅನಿಷ್ಟ ಪದ್ಧತಿಯನ್ನ ತೊಡೆದು ಹಾಕಲು ಮುಂದಾಗಿದ್ದ. ನೋಡಿ, ಅವತ್ತಿನ ಕಾಲದಲ್ಲೇ ಇಂಥದ್ದೊಂದು ಕ್ರಾಂತಿ ಮಾಡೋಕೆ ರಾವಣ ಮುಂದಾಗಿದ್ದ. ಇದಕ್ಕೆ ಕಾರಣವೂ ಇತ್ತು. ಯಾಕೆಂದ್ರೆ ಸ್ವತಃ ರಾವಣನೇ ಇದರ ಅನುಭವವನ್ನ ಹೊಂದಿದ್ದ. ರಾವಣ ನೋಡಲು ಅಷ್ಟೊಂದು ಸುಂದರ ಪುರುಷನಲ್ಲ. ಕಪ್ಪು ಮೈಬಣ್ಣ, 10 ತಲೆಗಳನ್ನ ಹೊಂದಿರುವ ರಾಕ್ಷಸ ರಾಜ. ಆತನ ಮೈಬಣ್ಣದಿಂದ ಸಾಕಷ್ಟು ಅವಮಾನ ಅನುಭವಿಸಿದ್ದ. ಇದರಿಂದ ಆತ ಒಂದು ಶಪಥ ಮಾಡಿದ್ನಂತೆ. ತಾನು ಸಾಯುವುದರೊಳಗಾಗಿ ಈ ವರ್ಣಭೇದವನ್ನ ನಿಷೇಧಿಸಬೇಕು ಅಂದ್ಕೊಂಡಿದ್ದ. ಹಾಗೂ ಮೈಬಣ್ಣವನ್ನ ಮಾತ್ರವಲ್ಲ, ದೇಹದ ರಕ್ತದ ಬಣ್ಣವನ್ನು ಬಿಳಿಯಾಗಿಸಬೇಕು ಅಂದ್ಕೊಂಡಿದ್ದಂತೆ. ಇನ್ನು ತನ್ನ ರಾಜ್ಯದಲ್ಲಿ ಯಾರಾದರೂ ವರ್ಣಭೇದ ಮಾಡಿದ್ರೆ ಅಂಥವರನ್ನ ಕರೆದು ಶಿಕ್ಷೆ ಕೊಡೋಕು ತಯಾರಾಗಿದ್ದಂತೆ. ಆದರೆ ಇದು ಕೂಡ ಆಗಲಿಲ್ಲ. ಇವೆಲ್ಲ ಸರಿ ಅಂದ್ಕೊಳ್ಬಹುದು. ಆದರೆ ರಾವಣನ ಕನಸು ಮತ್ತೂ ಒಂದಿತ್ತು. ಅದು ಜನರ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು. ಅದೇನು ಅಂದ್ರೆ ದೇವರ ಪೂಜೆ ನಿಷೇಧ ಮಾಡೋದು. ರಾವಣ ಜನಗಳು ದೇವರ ನಾಮಸ್ಮರಣೆ ಮಾಡೋದನ್ನ ಯಾವತ್ತೂ ಸಹಿಸ್ಕೊಳ್ತಾ ಇರಲಿಲ್ವಂತೆ. ಇದರಿಂದ ಜನರು ದೇವರ ಪೂಜೆ ಮಾಡೋದನ್ನ ನಿಷೇಧ ಮಾಡಬೇಕು ಅಂದ್ಕೊಂಡಿದ್ದ. ದೇವರ ಪೂಜೆಗೆ ಬದಲಿಗೆ ಜನರು ಆತನ ಕುಲವಾದ ರಾಕ್ಷಸ ಕುಲವನ್ನ ಪೂಜಿಸಬೇಕೆಂದು ಬಯಸಿದ್ದ. ರಾವಣ ಯಾವಾಗ್ಲೂ ದೇವರನ್ನ ನಿಂದಿಸ್ತಾ ಇದ್ದ. ದೇವರುಗಳ ಮೇಲೆ ಯಾವಾಗ್ಲೂ ಯುದ್ಧ ಮಾಡಲು ಕಾಯ್ತಾ ಇದ್ದ. ಅವನ ಮನಸ್ಸಿನಲ್ಲಿ ದೇವರು ಶ್ರೇಷ್ಠವಲ್ಲ, ಅಸುರರು ಶ್ರೇಷ್ಠರು ಅನ್ನೋ ಭಾವನೆ ಆತನಲ್ಲಿತ್ತು. ದೇವರಿಗೆ ಸೆಡ್ಡು ಹೊಡೆದು ಯಾರಾದ್ರೂ ಬದುಕಿದ್ದ ಇತಿಹಾಸ ಇದೆಯಾ? ಇಲ್ಲ ತಾನೆ. ಇದರಿಂದ ಈ ಕನಸಿಗೆ ಕಲ್ಲು ಹಾಕಿದ. ಹೀಗೆ ರಾವಣ ಕಂಡ ಇಷ್ಟೂ ಕನಸುಗಳು ಹಾಳಾದ್ವು, ಒಂದು ಕೂಡ ಈಡೇರ್ಲೇ ಇಲ್ಲ. ಇಲ್ಲಿ ರಾವಣನ ಕನಸುಗಳು ಒಂದೂ ಕೂಡ ಈಡೇರ್ಲಿಲ್ಲ ಅನ್ನೋದೇನೋ ಸರಿ, ಆದ್ರೆ ಇದರ ನಡುವೆ ಆತನಿಗೆ ಒಂದಷ್ಟು ಒಳ್ಳೆಯ ಗುಣಗಳು ಕೂಡ ಇದ್ವು. ನಿಜ, ಎಲ್ಲರಲ್ಲೂ ಒಳ್ಳೆತನ ಹಾಗೂ ಕೆಟ್ಟತನ ಇವೆರಡೂ ಇದ್ದೇ ಇರುತ್ತವೆ. ಅದೇ ರೀತಿ ರಾವಣ ಸೀತೆಯನ್ನ ಅಪಹರಣ ಮಾಡಿ ತನ್ನ ಕೆಟ್ಟತನವನ್ನ ಅನಾವರಣ ಮಾಡ್ದ. ಹಾಗೆ ಈತನಲ್ಲಿ ಒಂದಷ್ಟು ಒಳ್ಳೆಯ ಗುಣಗಳು ಇದ್ವು. ರಾವಣ ದುಷ್ಟ ಮತ್ತು ದುರಹಂಕಾರಿ ರಾಜನಲ್ಲದೆ ಮಹಾನ್ ವಿದ್ವಾಂಸನೂ ಆಗಿದ್ದ. ಅನೇಕ ವಿಷಯಗಳಲ್ಲಿ ಜ್ಞಾನವನ್ನ ಸಂಪಾದನೆ ಮಾಡಿದ್ದ. ಇದರ ಜೊತೆಗೆ ಉತ್ತಮ ರಾಜಕಾರಣಿಯೂ ಆಗಿದ್ದ. ಅಷ್ಟೇ ಅಲ್ಲದೆ ವಾಸ್ತುಶಿಲ್ಪದಲ್ಲಿ ಪಾರಂಗತನಾಗಿದ್ದಂತೆ. ಇನ್ನು ತಂತ್ರವನ್ನೂ ಈತ ತಿಳಿದಿದ್ದ. ಇಂದ್ರಜಾಲ, ಹಿಪ್ನಾಟಿಸಂ ಈತನಿಗೆ ಬರ್ತಿತ್ತು. ಇನ್ನೂ ಹೇಳಬೇಕು ಅಂದ್ರೆ ರಾವಣ ಯುದ್ಧ ಕಲೆಗಳಲ್ಲಿ ಪಾರಂಗತನಾಗಿದ್ದ. ವಿಜ್ಞಾನದಲ್ಲೂ ಪಾಂಡಿತ್ಯ ಸಾಧಿಸಿದ್ದ. ನಿಮಗೆ ಗೊತ್ತಿರಲಿ, ಆತ ರಾವಣ ಸಂಹಿತೆ ಅನ್ನೋ ಜ್ಯೋತಿಷ್ಯದ ಬಗ್ಗೆ ಒಂದು ಗ್ರಂಥವನ್ನು ರಚನೆ ಮಾಡಿದ್ದ. ಆಯುರ್ವೇದದ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದ. ರಾವಣ ಒಬ್ಬ ಅಪ್ರತಿಮ ಸಂಗೀತಗಾರನೂ ಆಗಿದ್ದ ಅಂದ್ರೆ ನಂಬ್ತೀರಾ? ನಿಜ. ಈತನ ಸಂಗೀತ ಪಾಂಡಿತ್ಯ ಲಂಕೆಯಲ್ಲಿ ಮನೆ ಮಾತಾಗಿತ್ತು. ರಾವಣನ ಜ್ಞಾನ ಕುರಿತಂತೆ ಇನ್ನೂ ಒಂದು ಅಚ್ಚರಿಯ ವಿಷಯ ಅಂದ್ರೆ, ಶಿವನನ್ನು ಸ್ತುತಿಸುವ ಸತ್ಯಮೂಲ್ಯ ಕೃತಿ ಅಂತಾನೆ ಪರಿಗಣಿಸಲಾಗೋ ಶಿವತಾಂಡವವನ್ನ ಸಂಯೋಜನೆ ಮಾಡಿರೋದು ಮತ್ಯಾರೂ ಅಲ್ಲ, ಇದೇ ರಾವಣ. ಇದರ ಜೊತೆ ರಾವಣನ ಇನ್ನೂ ಒಂದು ವಿಚಾರ ಏನಂದ್ರೆ, ಶ್ರೀರಾಮ ಲಂಕಾದ ಮೇಲೆ ಆಕ್ರಮಣ ಮಾಡುವ ಮೊದಲು ವಿಜಯವನ್ನ ಸಾಧಿಸೋಕೆ ಯಾಗ ಮಾಡೋಕೆ ಮುಂದಾಗ್ತಾನೆ. ಈ ವೇಳೆ ಮಹಾನ್ ಪಂಡಿತನಿಗಾಗಿ ಲಂಕೆಯಲ್ಲಿ ಹುಡುಕಾಟ ಪ್ರಾರಂಭ ಮಾಡ್ತಾನೆ. ರಾಮ ಮಹಾನ್ ಪಂಡಿತನಿಗಾಗಿ ಎಲ್ಲೇ ಹುಡುಕಿದ್ರೂ ಸಿಗಲ್ಲ. ಆದ್ರೆ ಸುಗ್ರೀವ ಲಂಕೆಯ ರಾಜನಾದ ರಾವಣನಿಗಿಂತ ದೊಡ್ಡ ವಿದ್ವಾಂಸನಿಲ್ಲ ಅಂತ ರಾಮನಿಗೆ ಹೇಳ್ತಾನೆ. ಈ ವಿಚಾರವನ್ನ ರಾವಣನ ಗಮನಕ್ಕೂ ತಂದು ಆಹ್ವಾನ ನೀಡಲಾಗುತ್ತೆ. ಆಗ ರಾವಣನು ಕೂಡ್ಲೇ ಯಾಗದಲ್ಲಿ ಭಾಗವಹಿಸಲು ಹೊರಡ್ತಾನೆ. ರಾಮ ತನ್ನ ವಿರುದ್ಧವೇ ಈ ಯಾಗ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಿದ್ರೂ ಈ ಆಹ್ವಾನಕ್ಕೆ ಒಪ್ಪಿ ಯಾಗವನ್ನ ಪೂರ್ಣಗೊಳಿಸ್ತಾನೆ. ರಾವಣನು ಮಹಾಪರಾಕ್ರಮಿಯಾಗಿದ್ದ. ಆತ ರಾಕ್ಷಸನಾಗಿದ್ದರೂ ಅವನಲ್ಲಿ ಸಾಕಷ್ಟು ಕಲೆಗಳು ಇದ್ವು. ಆದರೆ ಅವನಲ್ಲಿ ಒಳ್ಳೆಯ ಗುಣಗಳಿಗಿಂತ ರಾಕ್ಷಸ ಗುಣಗಳೇ ಹೆಚ್ಚಾಗಿದ್ವು. ಇದರಿಂದ ರಾವಣ ರಾಮನಿಂದ ಕೊಲ್ಲಲ್ಪಟ್ಟ.
ಆದರೆ ರಾವಣ ತಾನು ಸಾಯುವ ಮೊದಲು ಕೆಲವೊಂದು ಕೆಲಸಗಳನ್ನ ಮಾಡಲು ಬಯಸಿದ್ದ. ಇಡೀ ಬ್ರಹ್ಮಾಂಡವನ್ನೇ ಬದಲಾಯಿಸಬೇಕು ಅಂತಾನು ಕನಸು ಕಂಡಿದ್ದ. ಆದರೆ ರಾವಣನ ಈ ಕನಸು ಕೇವಲ ಕನಸಾಗಿಯೇ ಉಳಿದುಕೊಳ್ತು. ಅವುಗಳಲ್ಲಿ ಒಂದು ಕೂಡ ನನಸಾಗಲೇ ಇಲ್ಲ. ನನಸಾಗುವ ಮೊದಲೇ ಆತ ಈ ಲೋಕವನ್ನೇ ತ್ಯಜಿಸಿಬಿಟ್ಟಿದ್ದ. ಒಂದು, ಆತ ತನ್ನ ಕನಸುಗಳಲ್ಲಿ ಒಂದನ್ನಾದರೂ ಈಡೇರಿಸಿ ಬಿಟ್ಟಿದ್ದಿದ್ರೆ ಏನಾಗ್ತಿತ್ತೋ ಏನೋ. ಆದರೆ ತಾನೊಂದು ಯೋಚನೆ ಮಾಡಿದರೆ ಭಗವಂತ ಬೇರೆಯೊಂದು ಯೋಚನೆ ಮಾಡ್ತಾ ಇರ್ತಾನೆ ಅನ್ನೋ ಮಾತಿಗೆ ರಾವಣನೇ ಸಾಕ್ಷಿ. ಇವಿಷ್ಟು ರಾವಣನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.